ಈ ವಿಜಯ ಸ್ತಂಭ ಯಾವುದು? 1818ರ ಜನವರಿ 1 ಭೀಮಾ ಕೋರೆಗಾಂವ್ ವಿಜಯೋತ್ಸವದ ನೈಜ ಹಿನ್ನೆಲೆ ಏನು? ಈ ವೀರಸ್ತಂಭಕ್ಕೂ ಬಾಬಾ ಸಾಹೇಬರಿಗೂ ಹಾಗೂ ಈ ದೇಶದ ಮೂಲ ನಿವಾಸಿಗಳಾದ ಶೂದ್ರಾತಿ ಶೂದ್ರರಿಗೂ ಏನು ಸಂಬಂಧ? ನಾವೇಕೆ ಆ ವಿಜಯದ ದಿನವನ್ನು ಸ್ಮರಿಸಿ ವಿಜಯೋತ್ಸವವನ್ನು ಆಚರಿಸಬೇಕು? ಏನು ಇದರ ನಿಜ, ಏನು ಇದರ ಸತ್ಯ? ಹೀಗೆ ಕುತೂಹಲ ಕೆರಳಿಸುವ ಅಂಶಗಳನ್ನು ಸಂಶೋಧಿಸಿ ಮುಚ್ಚಿಹಾಕಲ್ಪಟ್ಟ ದಲಿತರ ಇತಿಹಾಸವನ್ನು ಮೊಟ್ಟ ಮೊದಲಿಗೆ 1927ರಲ್ಲಿ ಹೊರತೆಗೆದು ಬೆಳಕು ಚೆಲ್ಲಿದವರು ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಜನವರಿ 1 ಜಗತ್ತಿನ ಹಲವು ಕಡೆಗಳಲ್ಲಿ ಹೊಸ ವರ್ಷದ ಆಚರಣೆಯನ್ನು ಕುಣಿದು ಕುಪ್ಪಳಿಸಿ ವಿವಿಧ ರೀತಿಯಲ್ಲಿ ಆಚರಿಸುತ್ತಿದ್ದರೆ, ಮತ್ತೊಂದು ಕಡೆ ಡಾಕ್ಟರ್ BR Ambedkar ಅವರು ತಪ್ಪದೆ ಮಹಾರಾಷ್ಟ್ರದ ಪೂನಾ ನಗರದ ಹತ್ತಿರದಲ್ಲಿರುವ ಕೋರೆಗಾಂವ್ನ ಭೀಮಾ ನದಿಯ ದಡದಲ್ಲಿ ನಿರ್ಮಿಸಲ್ಪಟ್ಟಿರುವ ಮಹಾರರ ಐತಿಹಾಸಿಕ ವೀರಸ್ತಂಭವೊಂದರ ಮುಂದೆ ನಿಂತು ಅತ್ಯಂತ ಹೆಮ್ಮೆ ಮತ್ತು ಅಭಿಮಾನದಿಂದ ಸಲ್ಯೂಟ್ ಹೊಡೆದು ನಮನ ಸಲ್ಲಿಸುತ್ತಾ ನಿಲ್ಲುತ್ತಿದ್ದರು. ಆ ದಿನದಿಂದ ಅಲ್ಲೊಂದು ದಲಿತರ ವಿಜಯೋತ್ಸವದ ಹೊಸ ವರ್ಷದ ಪರ್ವವೇ ಆರಂಭವಾಯಿತು. ಅಂದಿನಿಂದ ಪ್ರತಿ ವರ್ಷ ಈಗಲೂ ಬಾಬಾ ಸಾಹೇಬರ ಹಾದಿಯನ್ನು ಅನುಸರಿಸಿ ದಲಿತ ಮಹಾಜನ ಸಾಗರವೇ ಹರಿದು ಬಂದು ಭೀಮಾ ಕೋರೆಗಾಂವ್ ವಿಜಯ ಸ್ತಂಭದ ಮುಂದೆ ನಿಂತು ಬಾಬಾ ಸಾಹೇಬರಂತೆ ಸಲ್ಯೂಟ್ ಹೊಡೆದು ಜೈ ಭೀಮ್ ಘೋಷಣೆಯನ್ನು ಮೊಳಗಿಸಿ ಜನವರಿ 1 ಹೊಸ ವರ್ಷದ ವಿಜಯೋತ್ಸವವನ್ನು ಆಚರಿಸುತ್ತಾರೆ. ಮಹರ್ ರೆಜಿಮೆಂಟ್ ಸೈನಿಕರಿಗೆ ಮತ್ತು ಪೇಶ್ವೆಗಳಿಗೆ ನಡೆದ ಭೀಕರ ಕದನ ಕೋರೆಗಾಂವ್ ಯುದ್ಧ. ಕ್ರಿಸ್ತಶಕ 1817ರಲ್ಲಿ ಮಹಾರಾಷ್ಟ್ರ ಪ್ರಾಂತ್ಯವನ್ನು ಆಳುತ್ತಿದ್ದ ಬ್ರಾಹ್ಮಣ ಪೇಶ್ವೆ ಎರಡನೇ ಬಾಜಿರಾಯನು ತನ್ನ ಆಡಳಿತದಲ್ಲಿ ಕಟ್ಟುನಿಟ್ಟಾಗಿ ಜನಗಳ ಮೇಲೆ ಮನುಸ್ಮೃತಿಯನ್ನು ಹೇರಿದ್ದನು. ಈ ಜಾತಿ ವ್ಯವಸ್ಥೆಯ ಶ್ರೇಣೀಕರಣದಲ್ಲಿ ಹೀನ ಕುಲದವರೆಂಬ ಕಾರಣಕ್ಕಾಗಿ ಹಿಂದೆ ಸೈನ್ಯದಲ್ಲಿದ್ದ ಶೂದ್ರಾತಿ ಶೂದ್ರರು ಹಾಗೂ ಮುಸಲ್ಮಾನರನ್ನು ಸೈನ್ಯದಿಂದ ವಜಾಗೊಳಿಸಿದ್ದನು. ಈ ಸೈನ್ಯದಲ್ಲಿ 90%ಕ್ಕೂ ಹೆಚ್ಚಿನ ಮಹರ್ ಸೈನಿಕರೇ ಇದ್ದರು. ಹಾಗಾಗಿ ಈ ಸೈನ್ಯದ ಗುಂಪನ್ನು ಮಹರ್ ರೆಜಿಮೆಂಟ್ ಎಂದೇ ಕರೆಯಲಾಗುತ್ತಿತ್ತು. ಇತ್ತ ಭಾರತದಲ್ಲಿ ತಮ್ಮ ಸಾರ್ವಭೌಮತ್ವವನ್ನು ಸ್ಥಾಪಿಸಲು ಹೊಂಚು ಹಾಕುತ್ತಿದ್ದ ಬ್ರಿಟಿಷರು ಎರಡನೇ ಬಾಜಿರಾಯನ ಸೈನ್ಯದಿಂದ ಹೊರಹಾಕಲ್ಪಟ್ಟ ಈ ವಂಚಿತ ಮಹರ್ ಸೈನಿಕರನ್ನು ತಮ್ಮ ಸೈನ್ಯಕ್ಕೆ ಸೇರಿಸಿಕೊಳ್ಳುವಂತೆ ಆಹ್ವಾನ ನೀಡುತ್ತಾರೆ. ಆದರೆ ಪರದೇಶಿಗಳೊಂದಿಗೆ ಸೇರಿ ಭಾರತೀಯ ಪೇಶ್ವೆಗಳ ಮೇಲೆ ಯುದ್ಧ ಮಾಡಲು ಮನಸೊಪ್ಪದ ಈ ಅಪ್ರತಿಮ ಸ್ವಾಭಿಮಾನಿ ದೇಶಭಕ್ತರಾದ ಮಹರ್ ಸೈನಿಕರ ಸೇನಾಧಿಪತಿ ಸಿದ್ದನಾಕನ ನೇತೃತ್ವದಲ್ಲಿ ಮತ್ತೊಮ್ಮೆ ತಮ್ಮನ್ನು ಸೈನ್ಯಕ್ಕೆ ಸೇರಿಸಿಕೊಳ್ಳಬೇಕೆಂದು, ನಾವು ನೀವು ಒಟ್ಟಿಗೆ ಸೇರಿ ಬ್ರಿಟಿಷರನ್ನು ಶಾಶ್ವತವಾಗಿ ಈ ನೆಲದಿಂದ ಓಡಿಸಬಹುದೆಂದು ಎರಡನೇ ಬಾಜಿರಾಯನಲ್ಲಿಗೆ ಬಂದು ಬೇಡುತ್ತಾರೆ. ಆದರೆ ಮನುಸ್ಮೃತಿಯ ಅಸಮಾನತೆಯ ಜಾತಿಯ ಅಮಲನ್ನು ತಲೆಗೇರಿಸಿಕೊಂಡಿದ್ದ ಬ್ರಾಹ್ಮಣ ಬಾಜಿರಾಯನು ಅಹಂಕಾರದ ಕಣ್ಣಿನಿಂದ ಅವರನ್ನು ತಿರಸ್ಕರಿಸಿ ನೋಡಿ, ಮೊದಲು ನಿಮ್ಮಂತ ಕೀಳು ಜಾತಿಯವರನ್ನು ಅರಮನೆಯೊಳಗೆ ಬಿಟ್ಟವರನ್ನು ಗಲ್ಲಿಗೇರಿಸುತ್ತೇನೆ ಎಂದು ಕೂಗಾಡಿ, ಬ್ರಿಟಿಷರು ನಮ್ಮ ಮೇಲೆ ಯುದ್ಧ ಮಾಡಿ ಸೋಲಿಸಿದರು, ಕೊಂದರೂ ಪರವಾಗಿಲ್ಲ, ನಿಮ್ಮಂತಹ ಹೀನ ಕುಲದ ಶೂದ್ರಾತಿ ಶೂದ್ರರನ್ನು ಸೈನ್ಯಕ್ಕೆ ಸೇರಿಸಿಕೊಳ್ಳಲಾರೆ, ತೊಲಗಿ ಇಲ್ಲಿಂದ ಎಂದನಲ್ಲದೆ ಸೇನಾಧಿಪತಿ ಸಿದ್ಧನಾಕ ನಿಂತಿದ್ದ ಜಾಗವನ್ನು ಅಪವಿತ್ರವೆಂದು ಘೋಷಿಸಿ ಹೋಮ ಮಾಡಿ ಗೋಮೂತ್ರದಿಂದ ಶುದ್ಧೀಕರಿಸುವಂತೆ ಅಪ್ಪಣೆ ಮಾಡಿ ಅತ್ಯಂತ ಹೀನಾಯವಾಗಿ ಅವಮಾನಿಸುತ್ತಾನೆ. ಈ ಅವಮಾನದಿಂದ ಕುದಿದ ಸಿದ್ಧನಾಕನು ಮರಳಿ ಬಂದು ತನ್ನ ಇಡೀ ತಂಡಕ್ಕೆ, ಸ್ವಾಭಿಮಾನಿಗಳಾದ ನಾವು ಬ್ರಿಟಿಷರೊಂದಿಗೆ ಸೇರಿ ಈ ಜಾತಿವಾದಿ ಪೇಶ್ವೆಗಳ ವಿರುದ್ಧ ಮಾಡುವ ಯುದ್ಧ ಕೇವಲ ಒಂದು ಯುದ್ಧವಾಗಿರದೆ ಜಾತಿಯ ಅವಮಾನ, ಅನ್ಯಾಯ, ಅಧರ್ಮ, ದರ್ಪ, ದೌರ್ಜನ್ಯ, ಅಹಂಕಾರ ಮತ್ತು ಅಸಮಾನತೆಯ ವಿರುದ್ಧ ಮಾಡುವ ಯುದ್ಧವಾಗಿರುತ್ತದೆ. ಈ ಯುದ್ಧದಲ್ಲಿ ನಮ್ಮ ಸಾವು ನೋವಾದರೂ ಎದೆಗುಂದದೆ ಶತಶತಮಾನಗಳಿಂದ ನಮ್ಮನ್ನು ಕಾಡುತ್ತಿರುವ ಈ ದೇಶದ ಜಾತಿ ವ್ಯವಸ್ಥೆಯನ್ನು ಬುಡ ಸಮೇತ ಕೀಳಲು ಈ ಯುದ್ಧವೇ ನಾಂದಿಯಾಗಲಿದೆ ಎಂದು ಶಪಥ ಮಾಡುತ್ತಾನೆ. ನಿಗದಿಯಾದ ಯುದ್ಧ ಬ್ರಿಟಿಷ್ ಸೈನ್ಯದ ಕ್ಯಾಪ್ಟನ್ ಸ್ಟಂಟನ್ನೊಂದಿಗೆ ಮಹರ್ ರೆಜಿಮೆಂಟ್ ಸೇನಾಧಿಪತಿ ಸಿದ್ದನಾಕನ ಮುಂದಾಳತ್ವದಲ್ಲಿ ಬೀಡು ಬಿಟ್ಟಿದ್ದ ಸೈನ್ಯ ಪುಣೆಯ ಪ್ರದೇಶದ ಭಾಗದಿಂದ 1817 ಡಿಸೆಂಬರ್ 31ರ ಸಂಜೆ ಸುಮಾರು 27 ಕಿಲೋಮೀಟರ್ ಕಾಲು ನಡಿಗೆಯಲ್ಲಿ ಇಡೀ ರಾತ್ರಿ ಅನ್ನ, ನೀರು, ನಿದ್ರೆ, ವಿಶ್ರಾಂತಿ ಇಲ್ಲದೆ ನಡೆದು ಯುದ್ಧ ನಿಗದಿಯಾಗಿದ್ದ ಭೀಮಾ ನದಿಯ ದಡದಲ್ಲಿದ್ದ ಕೋರೆಗಾಂವ್ ಗ್ರಾಮವನ್ನು ತಲುಪುತ್ತದೆ. ಎದುರಾಳಿ ಪೇಶ್ವೆಯ 28,000ಕ್ಕೂ ಅಧಿಕವಿದ್ದ ಸೈನ್ಯವನ್ನು ಎದುರುಗೊಂಡು ಕೇವಲ 500 ಜನ ಮಹರ್ ಸೈನಿಕರು ತಮಗಾಗಿದ್ದ ಅವಮಾನವನ್ನು ಮನದಲ್ಲಿ ನೆನೆದು ಕುದಿಯುತ್ತಾ ಕೇವಲ 12 ಗಂಟೆಯ ಅವಧಿಯಲ್ಲಿ ನಡೆದ ಭೀಕರ ಕದನದಲ್ಲಿ ಪೇಶ್ವೆಯ ಇಡೀ ಸೈನ್ಯವನ್ನು ಸದೆಬಡಿಯುತ್ತಾರೆ. ಈ ಯುದ್ಧದಲ್ಲಿ ಮಹರ್ ಸೈನಿಕರ ಕೇವಲ 22 ಜನ ಮಾತ್ರ ವೀರ ಮರಣವನ್ನಪ್ಪುತ್ತಾರೆ. ಅವರಲ್ಲಿ ಮಹರರು 16 ಜನ, ರಜಪೂತರು, ಮುಸಲ್ಮಾನರು ಮತ್ತು ಕ್ರೈಸ್ತರು 6 ಜನ, ಉಳಿದವರಿಬ್ಬರು ಗಾಯಗೊಳ್ಳುತ್ತಾರೆ. ಈ ವಿಜಯ ಬ್ರಿಟಿಷರಿಗೆ ಮರೆಯಲಾಗದ ಹೆಮ್ಮೆಯ ಯುದ್ಧವಾಗುತ್ತದೆ. ಕೋರೆಗಾಂವ್ ಯುದ್ಧವನ್ನು ಕುರಿತು ಬಾಬಾ ಸಾಹೇಬರು ಹೇಳಿದ್ದು, 1818ರ ಈ ಯುದ್ಧದಲ್ಲಿ ಬ್ರಿಟಿಷ್ ಸೈನ್ಯ ಸೇರಿ ಹೋರಾಡಿದ ಮಹರ್ ಸೈನಿಕರು ಬ್ರಿಟಿಷರ ಸಹಾಯಕ್ಕಾಗಿ ಸಂತೋಷದಿಂದ ಹೋಗಲಿಲ್ಲ ಎಂಬುದು ನಿಜ. ಆಗಿನ ಉಚ್ಚ ವರ್ಗದ ಪೇಶ್ವೆ ಬ್ರಾಹ್ಮಣರು ಶೂದ್ರಾತಿ ಶೂದ್ರರಾದ ಎಸ್ಸಿ, ಎಸ್ಟಿ, ಒಬಿಸಿ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರನ್ನು ಅತ್ಯಂತ ಕೀಳಾಗಿ ಕಾಣುತ್ತಿದ್ದಾಗ ಹಸಿದ ಹೊಟ್ಟೆಯನ್ನು ತುಂಬಿಸಿಕೊಳ್ಳಲು ಮತ್ತು ಜಾತಿಯ ಅವಮಾನಕ್ಕೆ ಅಂತ್ಯ ಹಾಡಲು ಅನಿವಾರ್ಯವಾಗಿ ಬ್ರಿಟಿಷರ ಮಿಲಿಟರಿಯಲ್ಲಿ ಸೇರ್ಪಡೆಯಾದರು ಎಂಬುದನ್ನು ನೆನಪಿಡಬೇಕು.